ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ನವಮಿ ತಿಥಿ, ಮಘ ನಕ್ಷತ್ರ, ಗುರುವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ದೆಹಲಿ ಕಾರ್ ಬ್ಲಾಸ್ಟ್ ಪ್ರಕರಣ ಕಾರಣಕರ್ತರಿಗೆ ಮೋದಿ ಎಚ್ಚರಿಕೆ. ಮುಸಲ್ಮಾನರು ಭಯೋತ್ಪಾದನೆಯತ್ತ ಆಕರ್ಷಿತರಾಗಲು ಅವರ ಮನಸ್ಥಿತಿ ಮತ್ತು ಧರ್ಮಾಂಧತೆಯೇ ಕಾರಣ. Pratap Simha. Sakaleshpur ಸಾರಿಗೆ ಬಸ್ ಅಪಘಾತ. ಅದೃಷ್ಟವಶಾತ್ ಅಜ್ಜಿ ಅಪಾಯದಿಂದ ಪಾರು.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ನಗರದಲ್ಲಿ ರಸ್ತೆ ಬದಿಯಲ್ಲಿ ಭಾರಿ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದ್ದು, ಸ್ಥಳೀಯರಲ್ಲಿ ಭೀತಿಯ ವಾತಾವರಣ ನಿರ್ಮಾಣವಾಯಿತು. ಬೆಳಗಿನ ವೇಳೆ ಸಂಚಾರದಲ್ಲಿದ್ದವರು ಹೆಬ್ಬಾವನ್ನು ಗಮನಿಸಿ ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರು. ಅರಣ್ಯಾಧಿಕಾರಿಗಳ ಸಹಯೋಗದಿಂದ ಉರಗ ತಜ್ಞರು ಸ್ಥಳಕ್ಕೆ ಆಗಮಿಸಿ ಸುಮಾರು ಹತ್ತು ಅಡಿ ಉದ್ದದ ಹೆಬ್ಬಾವನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಡಲಾಯಿತು. ಈ ಸಂದರ್ಭ ಜನಸಮೂಹ ದೊಡ್ಡ ಪ್ರಮಾಣದಲ್ಲಿ ಸೇರುತ್ತಿದ್ದರಿಂದ ಪೊಲೀಸರು ಪರಿಸ್ಥಿತಿಯನ್ನು ನಿಯಂತ್ರಿಸಿದರು. ತಜ್ಞರ ಪ್ರಕಾರ ಈ ಹೆಬ್ಬಾವು ವಿಷರಹಿತವಾದ ಜಾತಿಗೆ ಸೇರಿದ್ದು, ಹತ್ತಿರದ ಪ್ರದೇಶದಲ್ಲಿ ಆಹಾರಕ್ಕಾಗಿ ಸಂಚರಿಸುತ್ತಿದ್ದ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ.
ಹೆಬ್ಬಾವು ಹೆಬ್ಬಾವು.
ನಿನ್ನೆ ನಡೆದ ದೆಹಲಿಯ ಬಾಂಬ್ ಸ್ಫೋಟ ಕುರಿತು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಂಸದ Pratap Simha ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಮುಸ್ಲಿಮರು ಭಯೋತ್ಪಾದನೆಯತ್ತ ಆಕರ್ಷಿತರಾಗಲು ಬಡತನ ಅಥವಾ ನಿರುದ್ಯೋಗ ಕಾರಣವಲ್ಲ, ಅವರ ಮನಸ್ಥಿತಿ ಮತ್ತು ಧರ್ಮಾಂಧತೆಯೇ ಮುಖ್ಯ ಕಾರಣ ಎಂದು ಅವರು ತಿಳಿಸಿದ್ದಾರೆ. ದೇಶದ ಭದ್ರತೆಗೆ ಧರ್ಮಾಧಾರಿತ ಅತಿವಾದವೇ ದೊಡ್ಡ ಅಪಾಯ ಎಂದು Pratap Simha ಎಚ್ಚರಿಸಿದರು. ಅವರ ಈ ಹೇಳಿಕೆ ರಾಜಕೀಯ ವಲಯಗಳಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಈ ಕುರಿತಂತೆ ಹಲವು ಸಾಮಾಜಿಕ ಸಂಘಟನೆಗಳು ಮತ್ತು ನಾಯಕರು ಪ್ರತಿಕ್ರಿಯೆ ನೀಡಿದ್ದು, ಧರ್ಮದ ಆಧಾರದ ಮೇಲೆ ಜನರನ್ನು ವಿಭಜಿಸುವ ಹೇಳಿಕೆಗಳನ್ನು ತಪ್ಪಿಸುವಂತೆ ಮನವಿ ಮಾಡಿದ್ದಾರೆ.
Doctor Muzammil, doctor Ahmed, doctor Adil, doctor Umar, doctor Shaheen. ಓ ಮುಸಲ್ಮಾನರಲ್ಲಿ ಬಡತನ ಇದೆ, ಅವ್ರಿಗೆ ತಿನ್ನಕ್ ಅನ್ನ ಇಲ್ಲ, ಟೈರ್ ಅಂಗಡಿನಲ್ಲಿ ಪಂಕ್ಚರ್ ಹಾಕೊಂಡು ಜೀವನ ನಡೆಸುವಂತ ಒಂದು ಪರಿಸ್ಥಿತಿ ಇದೆ. ಆ ಬಡತನದಿಂದಾಗಿ ಅವರು ಟೆರರಿಸಂ ಜೊತೆಗೆ ಅಟ್ರಾಕ್ಟ್ ಆಗ್ತಿದಾರೆ, ಆ ಆ ಕಡೆಗೆ ಆಕರ್ಷಿತರಾಗ್ತಿದ್ದಾರೆ ಅಂತ ಪ್ರತಿ ಸರಿ ನಮಗೆ ಸ್ಟೋರಿ ಹೇಳೋರು. ಇವರೆಲ್ಲರೂ ಐದು ಜನ ಡಾಕ್ಟರ್ಸ್ ಅಲ್ರಿ, ಈಗೇನು ಸ್ಟೋರಿ ಹೇಳ್ತೀರಿ? ಇವತ್ತು ಈ ದೇಶದಲ್ಲಿ ಮುಸಲ್ಮಾನರಿಗೆ ಇರುವ ಸಮಸ್ಯೆ ಏನಂದ್ರೆ ಅದು ಬಡತನ ಅಲ್ಲ, ಅದು ಅವ್ರ ಮನಸ್ಥಿತಿ, ಅವರಲ್ಲಿರುವಂತ ಧರ್ಮಾಂಧತೆ. ಅದು ಇವತ್ತು ದೊಡ್ಡ ಪಿಡುಗಾಗಿ ಇವತ್ತು ದೇಶವನ್ನು ಕಾಡ್ತಾ ಇದೆ. ನಿರುದ್ಯೋಗನೂ ಅಲ್ಲ, ಬಡತನವೂ ಅಲ್ಲ. ಪುರ್ಸೊತ್ತಿಲ್ದಲೆ ಮಕ್ಕಳು ಹುಟ್ಟಿಸ್ಬೇಕಾದ್ರೆ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಕ್ಕಾಗಲ್ಲ ಅಂತ ಯೋಚನೆ ಅವ್ರು ಮಾಡ್ಬೇಕಿತ್ತು. ಅದನ್ನು ಬಿಡಿ, ವಿದ್ಯೆನ ಪಡ್ಕೊಂಡಿರುವಂತ ಡಾಕ್ಟರ್ಸ್ ಗಳಾಗಿದ್ದಾರೆ ಇವರೆಲ್ಲ. ಇವರು ದೇಶಕ್ಕೆ ಬಾಂಬ್ ಇಡ್ತಾರೆ ಅಂತ ಹೇಳಿದ್ರೆ ನೀವು ಯೋಚನೆಯನ್ನ ಮಾಡಿ. ಹಿಂದೆ ಇಂಡಿಯನ್ ಮುಜಾಹಿದ್ದೀನದು ಅದ್ರ ಉಪಟಳ ಜಾಸ್ತಿ ಆಗಿದ್ದಾಗ ಯು ಪಿ ಎ ಸರ್ಕಾರ ಸಂದರ್ಭದಲ್ಲಿ ಅದ್ರ ಮೇಲ್ಗಳು ಕಳಿಸ್ತಾ ಇದ್ದವನು ಯಾರು? ಅವನು ಗೂಗಲ್ ಎಂಪ್ಲಾಯಿ ಆಗಿದ್ದ, ಅವನು ಪುಣೆ ಬೇಸ್ಡ್.
ಅಂದ್ರೆ ಇವತ್ತು ಮೋಸ್ಟ್ ಎಜುಕೇಟೆಡ್ ಮುಸ್ಲಿಮ್ಸ್ ಭಯೋತ್ಪಾದನೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಬ ಬಡತನ, ನಿರುದ್ಯೋಗ ಇನ್ಯಾವುದು ಕಾರಣ ಅಲ್ಲ. ಅವರ ಮನಸ್ಥಿತಿ, ದೇಶ ವಿರೋಧಿ ಭಾವನೆ, ಇಲ್ಲೇ ಅನ್ನ ತಿಂದು ಬೇರೆ ಕಡೆಗೆ ನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಅವರ ಧರ್ಮಾಂಧತೆ ಕಾರಣ ಅನ್ನೋದು ಡೆಲ್ಲಿ ಬ್ಲಾಸ್ಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ. ನಾನು ಎಲ್ಲರನ್ನು ಕೇಳ್ಕೊಳ್ತೀನಿ, ದಯವಿಟ್ಟು ನಿಮ್ಮ ನೆರೆ ಹೊರೆನಲ್ಲಿ ಇದಾರಲ್ಲ ಅವ್ರ ಬಗ್ಗೆನೂ ಎಚ್ಚರಿಕೆಯಿಂದ ಇರಿ. ಯಾರೋ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದೆ, ವಿದ್ಯಾವಂತರಿದ್ದಾರೆ, ಇವರು ಇಲ್ಲಿ ಯಾರೋ ಟಾಂಗಾ ಸಾಬಿಗಳು, ಜಟ್ಕಾ ಸಾಬಿಗಳು, ಗುಜರಿ ಸಾಬಿಗಳ ತರ ಅವ್ರು ನಡ್ಕೊಳ್ಳಲ್ಲ ಅಂತ ನೀವು ಅನ್ಸ ಅನ್ಕೊಳಕ್ ಹೋಗ್ಬೇಡಿ. ಇವತ್ತು ಮೋಸ್ಟ್ ಎಜುಕೇಟೆಡ್ ಇದಾರಲ್ಲ ಅವರೇ ಇವತ್ತು ದೇಶವನ್ನ ಒಡೆಯುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಎಲ್ಲರ ಬಗ್ಗೆ, ನಿಮ್ಮ ನೆರೆ ಹೊರೆ ಬಗ್ಗೆ ನೀವೆಲ್ಲ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ಬಿಟ್ಟು ನಾನು ಜನರಿಗೆ ನಾನು ಮನವಿನ ಮಾಡ್ಕೊಳ್ತೀನಿ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಸಕಲೇಶಪುರ ತಾಲೂಕಿನ ಗುಹೆಕಲ್ಲಮ್ಮ ದೇವಸ್ಥಾನದ ಹತ್ತಿರ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಖಾಸಗಿ ಸಾರಿಗೆ ಬಸ್ ಒಂದು ನಿಯಂತ್ರಣ ತಪ್ಪಿ ಎದುರು ಬಂದ ಎರಡು ಕಾರುಗಳಿಗೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ವಾಹನಗಳು ಜಖಂ ಆಗಿವೆ. ಘಟನೆ ನಡೆದ ವೇಳೆ ಸ್ಥಳೀಯರು ತಕ್ಷಣ ಸಹಾಯಕ್ಕೆ ಧಾವಿಸಿ ಗಾಯಗೊಂಡವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅದೃಷ್ಟವಶಾತ್ ಪೆಟ್ಟಿಗೆ ಅಂಗಡಿಯೊಳಗಿದ್ದ ಅಜ್ಜಿ ಅಪಾಯದಿಂದ ಪಾರಾಗಿದ್ದಾರೆ. ಅಪಘಾತದ ವೇಳೆ ರಸ್ತೆ ಕೆಲಕಾಲ ಸಂಚಾರಕ್ಕೆ ಅಸ್ತವ್ಯಸ್ತವಾಗಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದ್ದಾರೆ. ಸ್ಥಳೀಯರು ಅತಿವೇಗ ಮತ್ತು ನಿರ್ಲಕ್ಷ್ಯ ಚಾಲನೆಗೆ ಕಿಡಿಕಾರಿದ್ದು, ಈ ಭಾಗದಲ್ಲಿ ಟ್ರಾಫಿಕ್ ನಿಯಂತ್ರಣ ಕ್ರಮಗಳನ್ನು ಬಲಪಡಿಸುವಂತೆ ಆಗ್ರಹಿಸಿದ್ದಾರೆ.
ಚಂದ್ರು, ಆರಾಮ? ಹಾಯ್ ಹಾಯ್. ಅಜ್ಜಿ ಏನೋ ಇಲ್ಲ, ಪುಣ್ಯ ಮಾತ್ರ. ಅಜ್ಜಿ ದೇವರೇ ಕಾಪಾಡಿರೋದು. ಸಕಲೇಶಪುರದಲ್ಲಿ ಈಗ ತಾನೇ ಆಗಿರೋದು. K S R T C bus ಈ ಎರಡು ಕಾರಿಗೆ, ರಿಟ್ಜು ಮತ್ತು I twenty ಕಾರಿಗೆ ಗುದ್ದಿ ಅಂಗಡಿ ಒಂದು ಅಜ್ಜಿ ಒಂದು ಗೂಡಂಗಡಿ ಮಾಡ್ಕೊಂಡಿತ್ತು. ಆ ಅಜ್ಜಿ ಅಂಗಡಿಗೆ ನುಗ್ಗಿದೆ I twenty car. Sakleshpur.
ಸಕಲೇಶಪುರ ತಾಲೂಕಿನ ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಳ್ಳಿ ಗುಡ್ಡ ಪ್ರದೇಶದಲ್ಲಿ ಕಾಡಾನೆಗಳ ಹಿಂಡು ಕಾಣಿಸಿಕೊಂಡು ಗ್ರಾಮಸ್ಥರಲ್ಲಿ ಆತಂಕ ಉಂಟುಮಾಡಿದೆ. ಸುಮಾರು ಎಂಟರಿಂದ ಹತ್ತು ಕಾಡಾನೆಗಳ ಗುಂಪು ಬೆಳಗಿನ ಜಾವ ಗದ್ದೆ ಮತ್ತು ಕಾಫಿ ತೋಟಗಳಿಗೆ ನುಗ್ಗಿದ್ದು ರೈತರಿಗೆ ಭಾರೀ ನಷ್ಟ ಉಂಟಾಗಿದೆ. ಸ್ಥಳೀಯರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದು, ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದ್ದಾರೆ. ಕಾಡಾನೆಗಳನ್ನು ಅರಣ್ಯಕ್ಕೆ ಹಿಂದಿರುಗಿಸಲು ಪ್ರಯತ್ನಗಳು ನಡೆಯುತ್ತಿದ್ದು, ಗ್ರಾಮಸ್ಥರಿಗೆ ರಾತ್ರಿ ವೇಳೆ ಎಚ್ಚರಿಕೆಯಿಂದ ಇರಲು ಸೂಚಿಸಲಾಗಿದೆ. ಈ ಪ್ರದೇಶದಲ್ಲಿ ಕಳೆದ ಕೆಲವು ದಿನಗಳಿಂದ ಕಾಡಾನೆ ಸಂಚಾರ ಹೆಚ್ಚಿರುವುದಾಗಿ ವರದಿಯಾಗಿದೆ.
ಬರ್ತಾ ಇದೆಯಲ್ಲ, ಅದೇ ಟೀಮ್ ಹೇಳಿದ್ನಲ್ಲ.
ಹೋಗ್ತಾ ಇದ್ದಾವೆ. ಓ, ಇದು ಇವಾಗ ಹೋಗ್ತಾ ಇದೆ ಅದ್ರ ಜೊತೆ ಇದು
ಮಕ್ಕಳು ಎಲ್ಲ ಹೋಯ್ತೈತ.
ಫುಲ್ ಫ್ಯಾಮಿಲಿ.
ಲಾಸ್ಟ್ ಅಲ್ಲಿ.
ಫುಲ್ ವಿಡಿಯೋ ಮಾಡ್ಕೊಂಡಿದ್ರು.
ಇದು ಅಲ್ಲಿಗೆ ಇದು ಅಲ್ಲಿಗೆ ಹೋಗ್ತಾ ಇರೋದು, ನಿಧಾನಾಗಿ ಹೋಗ್ತಾ ಇದೆ.
ಮರಿದಿದ್ರೆ ಡೇಂಜರ್ ಆಗಿರುತ್ತೆ, ಹುಷಾರಾಗಿರ್ಬೇಕು.
ಚಿಕ್ಕದಕ್ಕೆ ದಂತ ಬಂದೈತ್ ನೋಡು.
ಇದು ಅಲ್ಲಿಗೆ ಹೋಗ್ತಾ ಇರೋದು.
ಇದು ಕಿಂಗ ಅಂತ.
ಹ್ಮ್, ನೋಡ್ಕೊಂಡು ಹೋಗೋದು.
ಡ್ಯಾಡಿ
ಹೆಂಗೆ
ಕರೆಕ್ಟ್ ಟೈಮ್.
ನಾವು ಆ ಬೆಟ್ಟಕ್ಕೆ ಹೋಗಿದ್ದಿದ್ರೆ ಬಂದಿರೋದು ಮೇಲಕ್ಕ.
ಡ್ಯಾಡಿ
ಇದು ಒಂದ್ ಸ್ವಲ್ಪ ಬಾರಿ ದೂರದಲ್ಲಿ ಇರುತ್ತೆ ಟೀಮ್ ಇದು ಗಂಡನೇ.
ಬಂದಿರೋದು ನಾವು.
ಬಾಯಿಗೆ.
ನಾವು ಬೆಟ್ಟಕ್ಕೆ ಹೋಗಿದ್ರೆ ಬಿಗ್ ಡ್ಯಾಡಿ ಆಗ್ತೀವಿ.
ಏ, ಸಿಕ್ಕಾಪಟ್ಟೆ ಇದಾವೆ ಅಲ್ಲಿ.
ನೋಡದು
ಜಾಸ್ತಿ ಐಶಾ ಅಲ್ಲೇ ಜೂಮ್ ಮಾಡು.
ನೋಡ್ದೆ
ಇನ್ನ ಇವಾಗ ಬರ್ತೈತೆ ಅಂಶ ದೊಡ್ಡ ದೊಡ್ಡ.
ಹೋಯ್ತಾ ಇದ್ ನೋಡ್ತಾ ಇದೀನಿ ಅಲ್ಲಿಗೆ ಝೂಮ್ ಆಗ್ತಾ ಇದೀನಿ.
ನೋಡ್ತಾ ಇಲ್ಲೊಂದು ಬಂದ್ಬಿಟ್ಟು
ಇಲ್ಲಿ ಬಂದ್ಬಿಟ್ಟು ಅಟ್ಯಾಕ್ ಮಾಡ.
ಹ್ಮ್ ಸರ್ಪ್ರೈಸ್ ಬರ್ತದೆ.
ಇಲ್ಲ ಮರ.
ಒಂದು ಎರಡು ಚಿಕ್ಕದೊಂದು ಮೂರು ನಾಲ್ಕು ಐದು
ಐದು
ಇನ್ನ ಇದಾವೆ.
ಇದೊಂದು ಆರು.
ಇಲ್ಲಿ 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 ಇನ್ನ
ಸಪ್ರೇಟ್ ಟೀಮ್ ಇದು. ಇದು ಬೇರೆ.
ಅದೇ ಐದೇ ನೋಡು ಇಲ್ಲಿ ಅಲ್ಲೊಂದು ಅಲ್ಲಿ ಹೋಗ್ತಾ ಇದೆ ಮುಂದೆ ಒಂದು ಎರಡು ಚಿಕ್ಕದೊಂದು ಐತ್ ನೋಡಲ್ಲಿ
ಮೇಲಕ್ಕೆ ಹೋಗ್ತಾವಲ್ಲ.
ಐದು ಇದಾವಲ್ಲ ಅಲ್ಲಿ.
ನಾಲ್ಕು ಅಲ್ಲಿ ಹಿಂದೆ ಒಂದು ಐದು ಬಂತು ನೋಡು. ಅದಕ್ಕೆ ಇನ್ನೂ ದಂತ ನೋಡಿ ಇವಾಗ ಒಂದ್ಬಿಡೈತೆ ಚಿಕ್ಕದು.
ಅದಕ್ಕೆ ಮಚ್ಚೆ ಹಾಕಿ ನೋಡ್ತೀವಿ ಮೇಲೆ.
ಹ್ಮ್ ಹೋಗಿ ಮುತ್ಕೊಡದ್ರ ಮೇಲೆ. ಏ ಇನ್ನೊಂದು ಐತಲ್ಲಿ ಅಲ್ಲೇ ಇನ್ನೊಂದ್ ಚಿಕ್ಕದೈತೆ ಅಲ್ಲೇ ಆರವೆ
ಇನ್ನೊಂದೈತಲೇ. ಇದು ಒಂಟಿ ಸಾಗ ಏನೋ ಸಿಂಗಲ್ ಏನೋ ಇದು.
ಇಲ್ಲ, ಹೋಗ್ತಾ ಇದ್ದೀನಿ, ನಿಂತ್ಕೊಂಡ್ಬಿಡ್ತಾನೆ.
ಕಾಡಾನೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹದಲ್ಲಿ ಭಯೋತ್ಪಾದಕರು ವಿಕೃತಕಾಮಿಗೆ ರಾಜಾತಿಥ್ಯ ನೀಡುತ್ತಿರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಂಗಳವಾರ ಜಿಲ್ಲಾ ಯುವಮೋರ್ಚಾ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟಿಸಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದವರನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡು ನಂತರ ಬಿಡುಗಡೆಗೊಳಿಸಿದರು. ಬಿಜೆಪಿ ಕಚೇರಿಯಿಂದ ನಗರದ ಆಜಾದ್ ವೃತ್ತದವರೆಗೆ ಮೆರವಣಿಗೆಯಲ್ಲಿ ಬಂದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಸಾಗಿದ ಕಾರ್ಯಕರ್ತರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮುತ್ತಿಗೆಗೆ ಯತ್ನಿಸಲು ಮುಂದಾದಾಗ ಪೊಲೀಸರು ತಡೆಹಿಡಿದರು. ಈ ನಡುವೆ ಪೊಲೀಸರ ಜೊತೆ ವಾಗ್ವಾದ ನಡೆಸಿದ ಕಾರ್ಯಕರ್ತರು ನಾವುಗಳು ಭಯೋತ್ಪಾದಕರೇ, ಗನ್ ತರುವ ಅವಶ್ಯಕತೆ ಏನಿದೆ ಎಂದು ಮಾತಿನ ಚಕಮಕಿ ನಡೆದಾಗ ಪೊಲೀಸರು ವಶಕ್ಕೆ ಪಡೆದು ಪೊಲೀಸ್ ವಾಹನದಲ್ಲಿ ಕರೆದೊಯ್ದರು.
ಶೂಟ್ ಮಾಡ್ತೀರಾ? ಅಲ್ಲ ಸರ್, ಅಲ್ಲ ಸರ್, ಕಾನೂನು ವ್ಯವಸ್ಥೆ ಕಾಪಾಡೋ ಕಣ್ಣೇ ತಪ್ತೀರಾ?
ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನಗಿರಿ ದತ್ತಪೀಠದಲ್ಲಿ ರಿಸಿನ್ ವಿಷದ ಹಿನ್ನೆಲೆಯಲ್ಲಿ ಪೊಲೀಸರು ಎಚ್ಚರಿಕೆ ಕ್ರಮಗಳನ್ನು ಬಿಗಿಗೊಳಿಸಿದ್ದಾರೆ. ಮುಸ್ಲಿಂ ಭಕ್ತರು ದತ್ತಪೀಠದಲ್ಲಿ ಪ್ರಸಾದ ವಿತರಣೆಯನ್ನು ಪೊಲೀಸರು ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ. ಈ ಕ್ರಮದಿಂದ ಸ್ಥಳದಲ್ಲಿ ಕೆಲವು ಕ್ಷಣ ಮಾತಿನ ಚಕಮಕಿ ಉಂಟಾದರೂ ಪರಿಸ್ಥಿತಿ ಶಾಂತಗೊಂಡಿದೆ. ಭದ್ರತಾ ಸಿಬ್ಬಂದಿ ಸ್ಥಳದಲ್ಲಿ ಹೆಚ್ಚುವರಿ ನಿಯೋಜನೆಯಾಗಿದ್ದು, ಯಾವುದೇ ಅಹಿತಕರ ಘಟನೆ ತಪ್ಪಿಸಲು ಕಠಿಣ ನಿಗಾ ವಹಿಸಲಾಗಿದೆ. ಅಧಿಕಾರಿಗಳು ಭಕ್ತರಿಗೆ ಸಹಕಾರ ನೀಡುವಂತೆ ಮನವಿ ಮಾಡಿದ್ದು, ಧಾರ್ಮಿಕ ಸೌಹಾರ್ದ ಕಾಪಾಡಿಕೊಳ್ಳುವಂತೆ ಎಲ್ಲರಿಗೂ ಕರೆ ನೀಡಿದ್ದಾರೆ.
दादा के दर पर मामा चिकनी का तबरुक, रोटी भाजी के फातिहा होको है। ಸರ್, ಏನ್ ಸರ್? ಸರ್, ಇದು ನಾನ್ ವೆಜ್ ಅಲ್ಲ, ಇದು ಪಲ್ಯ. ಒಳಗೆ ತಗೊಂಡು ಹೋಗಿಲ್ಲ ನಾವು, ನಾವು ಯಾವುದು ಒಳಗಡೆ ತಗೊಂಡು ಹೋಗಿಲ್ಲ ಸರ್. ಏನ್ ಸರ್ ಇದು? ಎಲ್- ಎಲ್ಲದಕ್ಕೂ ನೀವು ಕಿರಿಕ್ ಮಾಡಿದ್ರೆ ಹೆಂಗ್ ಸರ್? ಸರ್, ಪ್ರತಿಯೊಂದಕ್ಕೂ ನೀವು ಹಿಂಗ್ ಹೇಳಿದ್ರೆ ಹೆಂಗ್ ಸರ್? ಅಲ್ಲೇ ನೀವು ಕಿರಿಕ್ ಹೆಂಗ್ ಸರ್? ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಾವು ಪ್ರಸಾದ ಪ್ರಸಾದ ಹಂಚಂಗಿಲ್ವಾ? ಎಲ್ಲೋಗಿ ಹಂಚ್ಬೇಕು ಸರ್? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ದಯವಿಟ್ಟು. ನೋಡಿ ನೋಡಿ ನೋಡಿ, ಇವತ್ತು ನೋಡಿ, ಇವತ್ತು ರೋಟಿ ಬಾಜಿ ಫಾತಿಹಾ ಮಾಡಿದೀವಿ. ಒಳಗಡೆ ಪ್ರಸಾದ ತಗೊಂಡೋಗಕ್ ಕೊಟ್ಟಿಲ್ಲ. ಇವತ್ತು ಏನು ಮೇಲೆ ಬಂದು ಪ್ರಸಾದ ಒಳಗಡೆ ತಗೊಂಡೋಗಿಲ್ಲ. ಮೇಲೆ ಭಕ್ತರಿಗೆ ರೋಟಿ ಬಾಜಿ ಹಂಚ್ತಾ ಇದೀವಿ ನಾವು. ಇಲ್ಲೂ ಕೂಡ ಇಲ್ಲಿಂದ ಓಡಿಸ್ತಾ ಇದ್ದಾರೆ. ನಾವು ಇಲ್ಲಿ
ಹಿಂದೆ ಹಿಂದೆ ತಗೊಳ್ಳಿ ಒಂಚೂರು ಮೊಬೈಲ್.
ಜೇ ಬಾ ತೇರೆ ಬಾಬಾ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ದೆಹಲಿ ಕಾರ್ ಬ್ಲಾಸ್ಟ್ ಪ್ರಕರಣದ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಕಠಿಣ ಎಚ್ಚರಿಕೆ ನೀಡಿದ್ದಾರೆ. ದೇಶದ ಭದ್ರತೆಯನ್ನು ಅಸ್ತವ್ಯಸ್ತಗೊಳಿಸುವ ಯಾವುದೇ ಪ್ರಯತ್ನವನ್ನು ಸರ್ಕಾರ ಸಹಿಸುವುದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ದೆಹಲಿಯಲ್ಲಿ ಸಂಭವಿಸಿದ ಕಾರ್ ಸ್ಫೋಟದಲ್ಲಿ ತನಿಖೆ ಮುಂದುವರೆದಿದ್ದು, ಪ್ರಮುಖ ಸುಳಿವುಗಳು ಸಿಕ್ಕಿರುವುದಾಗಿ ಗುಪ್ತಚರ ಇಲಾಖೆ ಮೂಲಗಳು ತಿಳಿಸಿವೆ. ಈ ಘಟನೆಯ ಹಿಂದಿರುವ ಉಗ್ರ ಶಕ್ತಿಗಳನ್ನು ಬೇರುಸಹಿತ ನಾಶ ಮಾಡಲಾಗುವುದು ಎಂದು ಪ್ರಧಾನಿ ಹೇಳಿದರು. ರಾಷ್ಟ್ರೀಯ ಭದ್ರತಾ ಸಂಸ್ಥೆಗಳು ಹಾಗೂ ಸ್ಥಳೀಯ ಪೊಲೀಸರು ಸಂಯುಕ್ತವಾಗಿ ತನಿಖೆ ಕೈಗೊಂಡಿದ್ದು, ಭದ್ರತಾ ಕ್ರಮಗಳನ್ನು ರಾಷ್ಟ್ರವ್ಯಾಪಿಯಾಗಿ ಬಿಗಿಗೊಳಿಸಲಾಗಿದೆ. ಜನತೆಯು ಶಾಂತಿ ಮತ್ತು ಸಹಕಾರ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಲಾಗಿದೆ.
तक जाएगी। इसके पीछे के षड्यंत्रकारियों को बख्शा नहीं जाएगा।
All those responsible will be brought to justice.
ಆನೇಕಲ್ನ ಖಾಸಗಿ ಶಾಲೆಯಲ್ಲೊಂದು ಸಣ್ಣ ಸ್ಫೋಟದ ಘಟನೆ ನಡೆದಿದ್ದು, ಕ್ಷಣ ಮಾತ್ರದಲ್ಲಿ ಆತಂಕದ ವಾತಾವರಣ ಉಂಟಾಯಿತು. ಹುಡುಗರ ಶೌಚಾಲಯದಲ್ಲಿ ಪಟಾಕಿ ಸಿಡಿದು ಶಬ್ದ ಉಂಟಾದ ಪರಿಣಾಮ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಯಗೊಂಡರು. ಬಳಿಕ ನಡೆದ ತನಿಖೆಯಲ್ಲಿ ಇದು ವಿದ್ಯಾರ್ಥಿಗಳ ದುಷ್ಟಪ್ರಯೋಗವಾಗಿದ್ದು, ಲಕ್ಷ್ಮೀ ಪಟಾಕಿಯನ್ನು ಬಳಸಿ ಮಾಡಿದ್ದ ತಮಾಷೆ ಎಂದು ಪತ್ತೆಯಾಗಿದೆ. ಸೌಭಾಗ್ಯವಶಾತ್ ಯಾವುದೇ ಗಾಯಗಳ ವರದಿಯಾಗಿಲ್ಲ. ಶಾಲಾ ಆಡಳಿತವು ಈ ಘಟನೆಗೆ ಸಂಬಂಧಿಸಿದ ವಿದ್ಯಾರ್ಥಿಗಳಿಗೆ ಸಮಾಲೋಚನೆ ನೀಡಿದ್ದು, ಇಂತಹ ಅಪಾಯಕಾರಿ ಕ್ರಿಯೆಗಳು ಮರುಕಳಿಸದಂತೆ ಕಠಿಣ ಸುರಕ್ಷತಾ ಕ್ರಮಗಳನ್ನು ಜಾರಿಗೆ ತಂದಿದೆ. ಪೊಲೀಸರು ಸಹ ವಿಚಾರಣೆ ನಡೆಸುತ್ತಿದ್ದು, ಶಾಲಾ ಪರಿಸರದಲ್ಲಿ ಶಿಸ್ತಿನ ಅಗತ್ಯತೆಯ ಕುರಿತು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಮತ್ತೊಮ್ಮೆ ಮುಖ್ಯಾಂಶಗಳು. ದೆಹಲಿ ಕಾರ್ ಬ್ಲಾಸ್ಟ್ ಪ್ರಕರಣ ಕಾರಣಕರ್ತರಿಗೆ ಮೋದಿ ಎಚ್ಚರಿಕೆ. ಮುಸಲ್ಮಾನರು ಭಯೋತ್ಪಾದನೆಯತ್ತ ಆಕರ್ಷಿತರಾಗಲು ಅವರ ಮನಸ್ಥಿತಿ ಮತ್ತು ಧರ್ಮಾಂಧತೆಯೇ ಕಾರಣ. Pratap Simha. ಸಕಲೇಶಪುರ ಸಾರಿಗೆ ಬಸ್ ಅಪಘಾತ. ಅದೃಷ್ಟವಶಾತ್ ಅಜ್ಜಿ ಅಪಾಯದಿಂದ ಪಾರು.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.